ಲವ್ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕು ಅಂತ ಬಹಳ ದಿನ ಮಾಡ್ದೆ, ಬಟ್ ಏನ್ ಉದ್ಧಾರ ಆಗ್ತಾ ಇಲ್ಲ. ಈ ಗಜಪ್ಪ ಇಲ್ಲೇ ಮುಕ್ಕೊಂಡಲ್ಲ. ಏ ಗಜಪ್ಪ, ಏಯ್ ಹೇಳ.
ಏನು ಯಾರು?
ಮಗ ದಾರು ಕೊಡಂಗ ಕಾಣಿಸ್ತಾನ.
ನೀಲಿ.
ದಾರು ಕೊಡ ಏನ್ ಮಗನ?
ಇಲ್ಲ ಮರ, ಮುಕ್ಕೊಂಡಿನಿ.
ಹೇಳ.
ಹೇಳ ಕುಂಡ್ರು.
ಏ ಹೇಳ, ಇಲ್ಲ ಅನ್ಕೊಂಡು ದೇವ್ರ ಗುಡಿ ಮುಂದೆ ಆಕಾಶ ಬಾಯಿಂದ.
ಹಿಂಗ್ ಹೋಗವ?
ನಡಿ.
ಯಪ್ಪೋ ಶಿವ ಶಿವ, ಮುಕ್ಕೊಂಡಿದ್ದೆ.
ಮಾತಾಡ್ದಂಗ ಕಾಣಿಸ್ತಿ.
ಇಲ್ಲೋ ಮಾರಾಯ, ಅಡವ್ಯಾಗ ಕೆಲ್ಸ ಮಾಡಿ ಸಾಕಾಗ್ಯದ. ನೀವ ಶಿವ ಶಿವ ಅನ್ಕೊಂಡ್ ಕೂತಿ.
ಏನೋ ನಮ್ಮ ಮನೆ ಬರ್ರಿ ಅಂತ ಸುಮಾರ್ತಿ. ಅಲ್ಲಿ ಚೌಕದ ಒಂದ್ ಹುಡುಗಿ ಕೂತಿತ್ತು.
ಹಾ.
ತಿಂಡಿ ಹುಡುಗಿತ್ತು.
ಅಯ್ಯೋ.
ಅದಕ್ ಹೋಗಿ ಪಟಾಯಿಸಿ ಮದುವೆ ಆಗಿ ಸಂಸಾರ ಕತ್ಬೇಕು ಅಂತ ಪ್ಲಾನ್ ಆಗಿದ್ದ.
ಹಾ. ಹಾ.
ಮತ್ತೇನ್ ಕೇಳ್ತಿ?
ಹಾ.
ಬಾಯಾಗಕ್ಕೆ ಏನ್ರ ಅಗರ್ಸಿದ್ರು.
ಹಾ.
ನನಗನ್ಸ್ತು ಸೂಪರ್ ತಿನ್ನತಾಳಕಿ. ಒಯ್ದು ಒಯ್ದಕ್ಕಿಗೆ ಏನ್ ಮಾಡೋದು, ಸೂಪರ್ ಕೊಟ್ನ.
ಸೂಪರ್ ಇಲ್ಲೋ ಮಾರಾಯ. ನೀನು?
ಹಾ.
ಹಾ.
ಅಂದೇನ್ ಕೇಳ್ತಿ, ಮೆಟ್ಲು ಹೊಳ್ ಕಳ್ಸರು.
ಸೂಪರ್ ತಿನ್ನಲ್ಲೋ ಮಾರಾಯ, ಹುಡುಗಿಯರು ಚಿಂಗಮ್ ತಿಂತಾರ.
ಹಂಗೆ ಈಗ ಹಗ್ದೇರ್ಸ ನಮ್ ಜೀವನದಾಗ ಏನ್ರ ಒಳ್ಳೆ ಕೆಲಸ ಮಾಡ್ಬೇಕಂದ್ರ ಅವ್ನು ನೋಡ ನಮ್ ಸುತ್ತ ಯಾವತ್ತು ಕಂಟಕ್ ಬಿಡಲ್ಲ ನಮಗೆ.
ಕಂಟಕ್ ಬೆನ್ ಬಾ ಅಲ್ಲಿ ಕೊಂಡ್ರ ಕೊಂಡ್ರ.
ನಡಿಯಲ್ಲಿ ಹೇಳ್ಕೊಡ್ರು ಹೋಗಿ. ಹಾ. ಏನ್ ಮಾಡಿದ್ರು ಜೀವನದಾಗ ಉದ್ಧಾರ ಆಗಲ್ಲ.
ಏನ್ ಮಾರಾಯ, ಮುಕ್ಕೊಂಡ್ರ ನೀ ಯಾನ್ ಮುಕ್ಕೋಗ್ರದ?
ಅಲ್ಲ, ನೀ ಏನ್ ಮನಿ ಬಿನಿ ಬಿಟ್ಟು ಇಲ್ಲಿ ಯಾಕೆ ಬಂದ್ ಕೂತಿದ್ದವ? ಇಲ್ಲಿ ಇದ್ರ ಬಂದ್ ಕೂತಿಲ್ದ?
ಯಾನ್ ಮಾರಾಯ, ಮನ್ಯಾಗ ಹೊಲ್ದಾಗ ಕೆಲ್ಸ ಹಚ್ತಾರ ಸುಮ್ ಶಿವ ಶಿವ ಮುಕ್ಕೊಂಡ್ರ ನಿಂದ.
ಏನ್ ಮನೆಯವ್ರಿಗೆ ಅಂಜಿ ಬಂದ್ ಕೂತ್ಯ ಏನೋ?
ಯಾನ್ ಶಿವ, ಮನ್ಯಾಗ ತಾಪ್ ಓ ಮಾರಾಯ, ಕೆಲ್ಸ ಅದು ಮಾಡು ಇದು ಮಾಡು.
ಪಾಪ ನೀರ್ ಏನ್ ಮಾಡೋ, ನಿಂದು ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ.
ಯಾನ್ ಮಾಡೋದು, ಯಾನ್ ಒಟ್ಟ ತಮ್ ಹಿಂದ ಕಂಟಿಗೆ ಬೆನ್ನ ಹತ್ತದ.
ಕಂಟಕೇನಿಲ್ಲ.
ಹಾ.
ನಮ್ ಸಂಗಟ ಮಗ ತಿರುಗ್ತಾವ ಮಂಗೇನ್ ಮಗ.
ಹಾ, ಅವ.
ದೋಸ್ತ.
ಹಾ, ಅವ ದೋಸ್ತ.
ಹಾ, ದೋಸ್ತ್ ದೋಸ್ತ್.
ಹಾ.
ಅವಂದೇ ಸರಿ ನಮಗ ಹತ್ತದ.
ಇದು ಯಾನಂದಿ 100% ಮಾತ್ ನೋಡಿ.
ಇದಕ್ಕೆ ಏನಂತಿ? ಇನ್ನು ಏನತ್ತಿ ಅದಕ್ಕೆ?
100% ಬರೋಬರ್ ಹಾ, ಖರೆ.
ಇರೋದಿಲ್ಲ? ಯಾಕಂದ್ರ ಏನ್ ಮಾಡಿದ್ರು ಉದ್ಧಾರ ಆಗಲ್ಗಿದೆವು.
ಹಾ. ಉದ್ಧಾರ ಆಗಲ್ಲ ಇದು.
ಅವ ಮಂದ ನಮ್ಗೆ ಗೊತ್ತಾನು.
ಹಾ.
ನಾ ನಿಮ್ ಕೂಡ ಇರುತ್ತ ಮಕ್ಕಳ, ನೀವು ಯಾವತ್ತೂ ಉದ್ಧಾರ ಆಗಲ್ಲ ನಾನು.
ಅಂದನ ಅಂದನ ದಿನ.
ಆ ನೋಡು, ಪಕ್ಕಾ ತರಕ್ ಮಾಡ್ಕೊನಿ.
ಪಕ್ಕಾ ದಿನ ಅಂದನಲ್ಲ ಅಲ್ಲಿ.
ಅದ್ರ ಮೇಲೆ ಉದ್ಧಾರ ಆಲತ್ತೇವನು.
ಇಲ್ಲೇ ರೋ ಮರ್ಯ.
ಏನ್ ಮಾಡಿದ್ರು ಉದ್ಧಾರ ಆಗ್ತಾ ಇಲ್ಲ.
ಅಲ್ಲಿ.
ಏನ್ ಮಾಡಿದೆವು ನಾವು? ಎಲ್ಲ ಮಾಡಿದೆವು.
ಏನೂನೇ ಇಲ್ಲ.
ಏನು ನಮ್ ಕಡೆ ಆಗಲ್ಲ. ಅದಕ್ಕೆ ನಾವೇನ್ ಮಾಡಿದೆವು? ಇನ್ ಲವ್ ಆಗಿವ ರೊಮ್ಯಾನ್ಸ್ ಗಿಮ್ಯಾನ್ಸ್ ಇದೆಲ್ಲ ಮಾಡ್ಬಾರ್ದು.
ಹಾ.
ಏನ್ ಸಸ್ತಾಗ ಒಂದು ಹುಡುಗಿ ಪಟಾಯಿಸಿ ಒಂದ್ ಪಟ್ಟಿಗೆ ಹಾಕೊಂಡು ಅವ್ನ ನೋಡಾಕಿ ಎಲ್ಲ ಇದು ಮಾಡಿ ಸಂಭಾಷಣೆ ಹೇಳಿ ಮಾಡಿ ಮದುವೆ ಮಾಡ್ಕೊಂಡು ಅವ್ರ ಅಪ್ಪ ಅಪ್ಸಿ ಮಾಡಿ ಸಂಸಾರ ಕತ್ಬೇಕನ್ನೋ ವಿಚಾರ ಆಗಿದ್ದೆವು.
ಬರೋಬರ.
ಅದು ಆಗಲ್ಲ.
ನನ್ ತಲಿ ನಡಿಲದು ಮಾರಾಯ.
ನೀವೊಂದ್ ಅಗ ಮಾಡು.
ಏನ್ ಹೇಳು?
ರಮಶಿ.
ಹಾ.
ಆ ಮಗನಿಗೆ ಕರ್ಕೊಂಡ್ ಬಾ. ನಾನು ಬರ್ಲವ.
ಹಾ.
ನೀ ರಮೇಶ್ ನನ್ನ ಹೆಸರು ಹೇಳ ಕರ್ಕೊಂಡ್ ಬಾ. ಅವನಿಗೆ ಒಯ್ದು ಕೊಳ್ಳ ಕಂಡ ಕರ್ಸು.
ಹಾ. ಇಲ್ಲ, ಅವ್ನಿ ಎಲ್ಲಾರು ಹೋಗೋದನ್ನ ಹೇಳಿ ಕರ್ಕೊಂಡ್ ಬರ್ತಾನ.
ಹಾ.
ಹಾ.
ಕರ್ಸಿ ಮಗನಿಗೆ ನಮ್ಮ ಮಹಾರಾಜಲ್ಲ ಹಿಂದಿಂದು.
ಹಾ. ಹಾ. ಹಾ, ಅಲ್ಲಿ.
ಅವನು ಬಲ್ಲಿ ಒಯ್ದು ಕಂಡ ಕಳ್ಸಿದೆವು ಅವ್ನ ಕಳ್ಳಾಗ.
ಹಾ.
ಹಾದಿ ಬರ್ತಾನ ಮಗ.
ಇದು ಏನಂದೆ ಮಾತ ಏಕ್ ನಂಬರ್ ಅನ್ನ.
ಅದ್ರಾಗ ಅವನಿಗೆ ಕಡ್ಸಲಾರ್ದೆ ನಾ ಉದ್ಧಾರ ಆಗಲ್ಲ.
ಹಾ. ಉದ್ಧಾರ ಆಗಲ್ಲ.
ತಿಳಿತಿಲ್ಲ ನೀ? ಇನ್ ಸಂಜೆ ಅವ್ನ ಮನೆ ಹೋಗು.
ಇಲ್ಲ, ಅವನಿಗೆ ಟೆಪಿ ಹಾಕಿದೇವ ಅಂದ್ರೆ ತಾವು ಉದ್ಧಾರ ಆತು.
ಮೊದಲ ನಮ್ಮ ಟೈಮ್ ಖರಾಬ್ ಹಚ್ಚನಿಗೆ ಅವನಿಗೆ ಕಡ್ಸೋಣ ಪೈಲ.
ಬರೋಬರ. ಬರೋಬರ.
ಅವನಿಗೆ ಕಡ್ದ್ರ ಮುಂದಿನೆಲ್ಲ ಉದ್ದಾರೆ.
ಹಾ. ಉದ್ಧಾರ.
ಏನತಿ?
ಅಗ್ದಿ ಬರೋಬರ.
ಹಾ, ಇನ್ ಸಂಜೆಗೆ ಹೋಗಿ ಅವ್ರ ಮನಿ.
ಇಲ್ಲ, ಇನ್ ಸಂಜೆಕ್ ಹೋತ ಅವ್ನ ಮನಿ.
ಮಾಲಿಗೆ ಹಚ್ಚಿ ಹೋಗಿದೆ ಮತ್ತ.
ಏ ಇಲ್ಲ ಮರ, ಮಾಲ್ ಹಚ್ಚ.
ಮತ್ತ ಅವ್ರ ನಿನಗ್ ಬ್ಯಾನ್ ಹತ್ತ ತಗೊಂಡ್ ಮತ್ ಕಾಲ.
ಏ ಇಲ್ಲ, ಮಾಲೆ ಅವನ್ ಮನಿ ಹೆಂಗ್ ಹಚ್ಚೋತಿ?
ಹಾ,
ಊರಾಗ ಹೋದ್ರ ಹಚ್ಚಿ ಮೆಟ್ಟಿಲ್ ಹೊಡೆದಾರಲ್ಲ ನಂಗ.
ಅದಕ್ಕೆ ಹೇಳ್ತೇನೆ ನಿನಗ ನಾ.
ಏ ಇಲ್ಲ ಮರ.
ಅಂದ್ರೆ ಏನ್ ನಾವ್ ಏನ್ರ ಮಾಡ್ಲಕ್ ಹೋಗಿ ಒಳ್ಳೆ ಕೆಲಸ ಮಾಡ್ಲಕ್ ಹೋಗಿ ಮತ್ ಕೆಟ್ಟದ ಆಗ್ಬಾರ್ದು ನಾವ್. ಜೀವನದಾಗ ಏನ್ ಮಾಡಿದ್ರೆ ನೀವು ಉದ್ಧಾರ ಆಗಿದನಪ್ಪ?
ಇಲ್ಲ, ಬರೋಬರ. ಆಗಿಲ್ಲ ಮರ, ಯಾನ್ ಹೇಳಲ್ಲ ನೀವು.
ಏನ್ ಏನ್ ಮಾಡಿದೆ ನೋಡಿ, ನಿನಗೆ ಯಾರು ಹುಡುಕಿ ಕೊಟ್ರ ನಾವು?
ಎಟ್ 20 ಹುಡುಗಿಯರ್ ನೋಡಿದ್ರ ಒಬ್ಬರು ಸಹಿತ ಹುಡುಗಿಯರ್ ಕೊಟ್ಟಿಲ್ಲ.
ತಿರುಗಿ ಏನ್ ಮಾಡವ ಇನ್ನ? ನಾ ಹೇಳೋದು ಹೆಂಗೈತಿ?
ಆ ಮಗನ್ ಸಲ ನಾ ತಲಿ ಬೋಳ್ಕೊಂಡಿದ್ದೆ, ಯಾನ್ ಹೇಳೋದು ನೋಡಿ ತಲಿ ಇಲ್ಲ.
ತಲೆ ಬೋಸನ್ನಿ ಅವ ತಲೆ ಕೂದಲು ಹೋಗ ಮಾಡ್ಬಿಟ್ಟ ನಿನಗೆ, ನೀ ಏನ್ ಮಾಡವ?
ಹಂಗೆ ಮಾಡೇನು ಮರ.
ಮತ್ತ
ಇಲ್ಲ, ಹಿಂದಿಗೆ 30 ವರ್ಷ ಐತಿ ನನ್ ಮದುವಿಲ್ಲ.
ನಿನ್ ಮದುವೆ ಏನ್ ಆಗಂಗಿಲ್ಲ, ನೀ ಅವನಿಗೆ ತರಲ್ಲ, ನಿನ್ ಮದುವೆ ಆಗಲ್ಲ.
ಆಗಲ್ಲ ಆಗಲ್ಲ.
ಈ ತಲೆ ತೋನಿ ಪೈಲ.
ಇದು ಯಾನಂದಿ ಬರೋಬರ.
ಅದಕ್ಕ ಇವತ್ತು ಸಂಜೆಕ ನೀ ತಪ್ಪಲಾರದೆ ಅವನಿಗೆ ಕರ್ಕೊಂಬ.
ಹಾ.
ನಮಸ್ಕಾರ ಸಾ ಮತ್ತ.
ಏ ರಮೇಶ್ನೇ ಕರ್ಕೊ.
ಅವನಿಗೆ ಎಲ್ಲಿ ನನ್ನ ಹೆಸರು ಗಿಸ್ರು ಹೇಳ್ದಿ ನಿನ್ನ ಸಂಗಟು ಇಲ್ಲಿಕ್ಕೂ ಬರಲ್ಲ.
ಏ ಇಲ್ಲ ಮರ, ನಿಂದ ಹೆಂಗ್ ಹೆಸರು ಹೇಳ್ತಿ? ನಿಂದ ಹೆಂಗ್ ಹೆಸರು ಹೇಳ್ತಿ? ನೀ ಏನು ಟೆನ್ಷನ್ ತಗೋ, ಅವನಿಗೆ ನಾ ಕರ್ಸೋದು.
ಹಾ ಹಾ, ಪಕ್ಕ ತಲೆಗಿಟ್ವಾ.
ಇಲ್ಲಿ ಪಕ್ಕ ತಲೆ ಇಡುವ.
ಐದು ಮುಂದ್ ಕೆಲಸ ಹೋಗಿ ನೋಡಿ ಏನತಿ.
ಅಗ್ದಿ ಬರೋಬರ ನಿನ್ ಮಾತ.
ರಜಾಪ ಸಿದ್ದಪ್ಪ ಏನಾರು ಊರಾಗತ್ತ ಇಬ್ಬರ ಹೆಸರು ಬರ್ಬೇಕು.
ಹಾ. ಹಾ. ಏ ಮರ, ಇದು ಯಾನ್ ಮಾತಂದಿ? ನಿನ್ ಕಾಲ್ ಬೀಳ್ತು ಮರ.
ಹಾ, ಏ ಬೇಡ ಬೇಡ ಬೇಡ, ಕಾಲ್ ಬೆಳಕೆ ಅಂದವ್ರು ಕೂಡ ಕೂತೇನಿ ಅದಕ್ಕೇನ್.
ನಂದಿಟ್ ಉದ್ಧಾರ ಮಾಡು, ಅವನೇ ಕರ್ಸ ತಾಕತ ನೋಡಿ ಪತ್ತೆ
ಹಾ ಹಾ, ಆಟ್ ಆಟ್ ಮಾಡಿ ಸಾಕವನ ಅವನಡ. ಮತ್ತ ಹೋಲಿನ ಬರ್ತಾ ಮತ್ತ.
ಕುಂಡ್ರು ಮರ, ಯಾನ್ ಮಾಡ್ತಿ
ಏ ಮತ್ತ ನಮ್ಮ ಮನ್ಯಾಗ ರಾತ್ರಿ ಅವ್ರ ಬಂದ ಹೋಗ್ಬೇಕಾತ ಮನಿ ಲೌಕರ್ ಹೋಲಿನ.
ಹಿಂಗೆ? ಹಾ ಹೋಗ್ ಹೋಗ್ ಮರ. ಅಯ್ಯೋ ಏನ್ ತಲಿ ನಡಿಲದ ಮರ, ಏನ್ ಮಾಡ್ಲಿ? ಈ ಕಡೆ ಸಿದ್ದಾಪುರ ಹೇಳೋದು ಮಾತ್ಮನ ಒಂದ್ ಲೆಕ್ಕಿ ನೋಡಿದ್ರ ಬರೋಬರ ಅದ. ಈ ಕಡೆ ಇವನ್ ಕೇಳ್ಬೇಕೇ ಇವನ್ ಕೇಳ್ಬೇಕು? ನಂಗ ಅನ್ಸದ ಸಿದ್ದಾಪನ್ ಹೇಳೋದು ಮಾತು ಬರೋಬರ ಅದ. ಏನು ಇಲ್ಲ, ಇವ್ನಿಗೆ ಚಂಜಿ ಮಾಡಿ ಗಂಟೆ ಬೀಳುತ್ತ, ಇವನಿಗೆ ಕರ್ಕೊಂಡು ಹೋತ. ಏನು ಮರ, ಅವ ಅಂದಂಗ ಬರೋಬರನೇ ಐತಲ್ಲ ನಂಗ. ನನ್ ಏನು ಕೆಲ್ಸ ಒಟ್ಟು ಆಗಲ್ಲದ, ಏನಿಲ್ಲ ಏನಿಲ್ಲ. ಈಗ ನಾವು ಕಂಟೆ ಬಂದಿನ ಭಾಳ ಸೂತ್ ಹತ್ತಿದ ಮರಯ, ಒಟ್ಟು ಯಾವಾಗ ಕೆಲ್ಸ ಆಗ್ತಾ ಇರಲಿಲ್ಲ ನಂದು. 20 ಹುಡುಗಿಯರ್ ನೋಡ್ದ, ಒಟ್ಟು ಮದ್ವಿನಿ ಅವ್ರ ಹತ್ತಾರ, ಹಿಂದ ಬಾ, ನಾಳಿಗ್ ಬಾ, ನಾಡ್ದ ಬಾ, ನೌಕರಿ ಅದೇನ್ ಅದು ಅದೇನ್ ಹ್ಞೂ ಅಂತಾರ, ನಾಳಿಗ್ ಬರ್ತಾ ಅಂತಾರ. ಏನಿಲ್ಲ, ಆ ಕಂಟ್ಯಾಪಗ ತಗೊಂಡೋಗಿ ಸಿದ್ದಾಪನ್ ಮುಂದೆ ನಿಂದಿರ್ಸ್ತ, ಹಾಳೆಗೆ ಮೇಲ್ ಕಲಿತ ನಡ.
ಏ ಬಾಬು, ಏನು ಮರಯ ಇದು, ಏನ್ ನಂಗೆ ಭಾಳ ಅವಘಡ ಇಲ್ಲಿ ಏನು ಹೊಲ್ದಾಗರ ಬಂದ. ಏ ಕಂಟಪ್ಪ, ಎಲ್ಲಿದ್ದ ಮರ? ಏನ್ ಹಿಂಗ್ ಮುಂಜಾನೆ ಮುಂಜಾನೆ ಫೋನ್ ಹಚ್ಚಿ ಸಾಕಾಯ್ತು. ಏನ್ ಹಿಂಗ್ ಎಟ್ ಫೋನ್ ಹಚ್ಚೋದು ಫೋನ್?
ಏನಿಲ್ಲ, ನನ್ನ ಟೆನ್ಷನ್ ನನಗೈತಿ. ಇದು ಏನು ಟ್ರ್ಯಾಕ್ಟರ್ದಾಗ ಬರ್ತಾನ, ಅವನು ಬಂದಿಲ್ಲ, ಬಿತ್ತಿಗೆ ಬರೋರು ಅದಾರ, ಅವರು ಬಂದಿಲ್ಲ, ಏನು ಮಾಡ್ಬೇಕಂತ ನನಗೆ ಟೆನ್ಷನ್ ಬರತೈತಿ. ನೀ ಏನು ಬಂದಪ್ಪ ಮುಂಜಾನೆ ಮುಂಜಾನೆ ನನಗೆ? ಏನು ಕೆಲಸ ಐತಿ?
ಏನ್ ಮಾರಾಯ, ನಿನ್ ಸಲಾಗ ನಂಗೆ ತಾಪ್ ಆಗ್ಯದ. ಏನ್ ಮಳೆಯರೇ ಬರ್ಲಿಲ್ಲಿ, ಮಳಿ ಬರನೇ ಟ್ರಾಕ್ಟರ್ದಾಗ ಬರೋ, ಇಲ್ಲಿ ಮಳಿ ಇಲ್ಲಪ್ಪ.
ಏ
ಫೋನ್ ಹಚ್ಚಿ ಹಚ್ಚಿ ಬ್ಯಾಸರ ಆಯ್ತು. ಏನ್ ಎಲ್ಲಿರ್ತಿ, ಯಾವ ಗುಂದಿನಾಗಿರ್ತಿ, ನಂಗೆ ಏನ್ ತಿಳಿಯಲ್ಲ.
ನನಗೆ ಕೊಂಡೆ ಕೆಲಸ ಅದಾವ ಇಲ್ಲಿ, ನಂಗೆ ಏನು ಮಾಡಿದ್ದೇವೆ ನಿನ್ ಕಡೆ ಬಂದು?
ಕುಂಡ್ ಹರ್ಲಿಕ್ಕೆ ಏನಾಗ್ಯದ ಮರಾಯ? ಜೀನ್ ಪ್ಯಾಂಟ್ ನಿಂದು ಕುಂಡ್ ಹೆಂಗ್ ಹರಿತದ? ಜೀನ್ ಪ್ಯಾಂಟ್ ಹರ್ಲದ.
ಜೀನ್ಸ್ ಪ್ಯಾಂಟ್ ಇದ್ರೆ ನಿನ್ನಂಗೆ ನಾ ಅಲ್ಲಿ ಖುಲ್ಲ ಇಲ್ಲ, ನನಗೆ ಇಲ್ಲಿ 20 ಎಕರೆ ಹೊಲ ಐತಿ, ಎಲ್ಲ ನೋಡ್ಬೇಕು ಒಬ್ಬನೇ ದಿನ ಮನೆ ಕಡೆ. ನಿನ್ನಂಗೇನು ಖುಲ್ಲ ಇದ್ರೆ ನಾನು ತಿರುಗಾಡ್ತಿದ್ದೆ.
ಏನ್ ಮಾಡೋದಿ ಹೊಲ್ದಾಗ? ಏನ್ ಮಳಿ ಇಲ್ಲ ಏನಿಲ್ಲ.
ಮಳಿ ಬರೋ ತನಕ ಕಾಯ್ಕೋತ್ ಕುಂಡ್ರದೈತೇನು? ಅಲ್ಲಿ ಅಟಸ್ನ ಏನಾರು ಮಾಡಿ ಟ್ರ್ಯಾಕ್ಟರ್ ಬಿತ್ತಿಗೆ ಅದು ಇದು ಮಾಡಿ ಆಮೇಲೆ ಮಳಿ ಬರ್ತೈತಿ. ಮಳಿ ಬರ್ಲಿ ಅಂತ ಕಾಯ್ಕೋತ್ ಕುಂಡಿರ್ತಾರೆ ಯಾರು?
ಹಿಂಗ ಹಿಂಗ ಮತ್ತೆ ಏನನ್ನ ಟ್ರ್ಯಾಕ್ಟರ್ ಅವ
ನಿನಗೇನು ಹೊಲ ಮನಿ ಇಲ್ಲ, ನಿನಗೆ ನಿಂಗೆ ಪುಕ್ಸಟಿ ತಿರುಗಾಡ್ತೀನಿ, ನಿನಗೇನು ಗೊತ್ತಿಲ್ಲ.
ಏನು ಮರಾಯ? ನಾ ನಿನ್ನಂಗೆ ಟೆನ್ಷನ್ ತವಲ್ಲ, ನಂಗೆ ಗಳಿಸಿ ಎಲ್ಲಿ ಇಡೋದಿಲ್ಲ ಮರಾಯ. ನಾ ಫುಲ್ ಕುಡಿದು ಮಾಡಿ ಐಶ್ ಮಾಡಿ ನಾ ಸಯ್ಯವಿದ್ ನೋಡು.
ಏ ಹೋಲ್ ಬಿಡಲ್ಲ, ನೀ ಹಾಳಾಗಿ ಹೋಗು. ಏನು ಕೆಲಸ ಅದ ಹೇಳ ನನಗೆ, ಸುಮ್ ಕೆಲಸ ಅದ ಮುಂದೆ.
ಏನಿಲ್ಲ ಬಾ, ಇಲ್ಲಿ ಕುಂಡ್ರ, ನಿನ್ ಕಡೆ ಒಂದ್ ಕೆಲಸ ಅದ ಬಾ.
ಏನು ಕೆಲಸ ತೆಗ್ದಿ ಇವಾಗ?
ಮಳ್ಳ ಅಡಿ ಎಲ್ಲಿದ್ದಿ? ಫೋನ್ ಎತ್ತದಿಲ್ಲ ಏನಿಲ್ಲ, ಕುಂಡ್ರಿ ಇಲ್ಲಿ.
ಮತ್ತೆ ಹೋತಿ?
ಕುತ್ಸ ಅಡಿ ಫೋನ್ ಎತ್ತದ ಬಾರೋ ಮರಾಯ. ನಾ ಮುಂಜಾನೆ ನಿಂದ ಎತ್ತ ಹಾಡ್ ನೋಡ್ಬೇಕು.
ಏ ಭಾಳ ಕೆಲಸ ಅದಾವು ನನಗೆ, ಮೊದ್ಲಿನಂಗ ನಿಮ್ಮ ಜೊತೆ ತಿರ್ಗಾಡೋದಾಗಂಗಿಲ್ಲ. ಈಗ ಏನೈತೆ ಕೆಲಸ ಹೇಳು ಫಸ್ಟ್ ನನಗೆ ಮುಂದೆ.
ಏನಿಲ್ಲ, ಮುಂಜಾನೆ ಸಿದ್ದಪ್ಪ ಒಂದ್ ಗಂಟೆ ಬಿದ್ದಿಲ್ಲ ನಿನ್ ಕಡೆ ಬಾ. ನಾನು ಜರ ಬಂದಿದ್ದ ಕೆಲ್ಸ ಇತ್ತು ನಂಗೆ ಒಂದ್ ಕಡೆ ನಿನ್ ಕಡೆ.
ಏನು ಕೆಲಸ ತೆಗ್ದಿ ಇವಾಗ?
ಏನಿಲ್ಲ, ಜರ ತಿರ್ಗಾಡ್ಲಿಕ್ಕೆ ಹೋಗ ಮತ್ತೆ ಹೊರಗೆ ಎಲ್ಲರ ಗೋವಾ ಬೀಚ್ ಕತ್ತು ನಡಿ ಹೋಗ್ಬರಮು.
ಏ ಬೇಡ ಮರ, ನಮ್ಮ ಮನೆಗೆ ಬೈತಾರ ಗೋವಾ ಬೇವ ಎಲ್ಲಾರು ಅಲ್ಲಿ.
ಏನಿಲ್ಲ ಹೋ ಮರಯ, ಮನ್ಯಾಗ ದೇವ್ರಿಗೆ ಹೋಗೋದಂತ ಹೇಳೋದು.
ಏ ಈ ಥರ ಮಾಡ್ಕೊಂಡಿಲ್ಲ ಮರ, ಮನ ಸುಳ್ಳು ಹೇಳಂಗಿಲ್ಲ.
ನಾ ಖರ್ಚು ಮಾಡ್ತೋ ಮರಯ, ನಿಂದಿತ್ತು ಇಷ್ಟ ಅಂತಿದೆ, ನಿಂಗೆ ತೊಗೊಂಡ್ ಸುಡೋದ ಎಲ್ಲಿ ಇಡೋದು ಗಳಿಸಿ ವಿಚಾರ ಮಾಡಿದಿ?
ಏನು ವಿಚಾರ ಮಾಡಿದಿ?
ಏನ್ ಹೆಂಗ್ ಹೋಗಕ್ ಹೋಗೋದು? ಏನ್ ನಾ ಖರ್ಚು ಮಾಡ್ತಲೇ?
ಏನು ಖರ್ಚು ಮಾಡ್ತೀವೋ ನಿಮ್ಮ ಕಲೆ ಆಗಂಗಿಲ್ಲ, ಸುಮ್ಮನೆ ಅದಕ್ಕೆ ಹೇಳ್ತ ಹೋಗು.
ಏ ಮರಯ, ನಿಂದ ರೊಕ್ಕ ನಿಂದ ಏನ್ ಅರಿಬಿ ಗಿರಿಬಿ ಇಲ್ಲ, ನಾ ನೋಡ್ತೋ ಮರಯ, ನಡೀನಿ.
ಈ ಮಗ ಅಂತೂ ಗೋವಾಕ್ಕೆ ಹೋಯ್ತೀನಿ ಅಂತ ಹೇಳ್ತಾನ. ಈ ಮಗನಿಗೆ ಒಂದ್ಸಲ ಕರ್ಕೊಂಡು ಹೋದ್ರ ಕೊಂಡಿ ಹರಿದ ಕೊಳ್ಳಿಗೆ ಬೀಳ್ಬೇಕು, ಆ ಥರ ಮಾಡ್ಬೇಕಂಗ. ಹೆಂಗೂ ಕೊಟ್ಟ ಗಿರಕಿ ಹುಡ್ಕೊಂಡು ಮನೆವರೆಗೂ ಬಂದೈತಿ, ಹಿಂಗೆ ಬಿಟ್ರೆ ಆಗಂಗಿಲ್ಲ. ಆ ಸಿದ್ಧಾನ್ ಕೂಡ ಕೂಡಿ ಇವನಿಗೆ ತೆಪ್ಪಿಗೆ ಹಾಕಿದ್ರೆ ಅವಿಷ್ಯ ಬಾರಿ ಇನ್ನೊಂದ್ಸಲ ಯಾವತ್ತೂ ತೆಪ್ಪಿಗೆ ಹಾಕೊಳ್ಳೋದು ಇವ ವಿಚಾರ ಮಾಡಬಾರ್ದು. ನಮ್ಮ ದೋಸ್ತಿನೇ ಬಿಟ್ಟು ಬಿಡ್ಬೇಕು, ಹಂಗೆ ಮಾಡ್ಬೇಕು ಇವ್ನಿಗೆ. ಯಾವ ಹೋಗಂಗಾದ್ರೆ
ಏನ್ ಏನ್ ವಿಚಾರ ಮಾಡ್ಲಿಕ್ಕಿದಿ ಮ್ಯಾಗ ನೋಡಿ?
ವಿಚಾರ ಏನು ಮಾಡಿಲ್ಲ, ಅದು ಒಂದು ಸ್ವಲ್ಪ ತಲೆ ನೋವತ್ತೈತಿ ನಂದು, ಅದಕ್ಕೆ ಇದು ಮಾಡತ್ತಿ ಹೇಳು.
ಏನ್ ವಿಚಾರ ಮಾಡ್ಬೇಡ ಓ ಮರಯ, ನಾ ರೊಕ್ಕ ಖರ್ಚು ಮಾಡ್ತೀನಿ ನಿಂದಿಲ್ಲ ಗೋವಾಕ.
ಏ ನೀರು ಖರ್ಚು ಮಾಡ್ತೀನಿ ಅಂದ್ಮೇಲೆ ನಾವಲ್ಲ ಅಂತೀನಿ ನೋಡಿ. ಈ ಸದ ಹೋಗು ನೀನು.
ಏನಿಲ್ಲ ಓ ಮರಯ, ಅಲ್ಲಿ ಬೀಚ್ ಮ್ಯಾಗ ನೀಸ್ತಿ ಹಿಂಗ್ ನೋಡಿದ್ರೆ ಇಲ್ಲ ಕಣಿ, ನಿನ್ನ ಕೊಂಡಿ ಹರಿದು ಕೊಳ್ಳಿಗೆ ಬೀಳ್ತದ ಅಲ್ಲಿ.
ಏನಪ್ಪ ಏನು ಇಂಥ ಮಾತುಗಳು ಮಾತಾಡಕ್ಕೆ ಹೋಗ್ಬೇಡ. ಇದು ಏನು ಹೋಗೋದು ಯಾವಾಗ ಅದು ಹೇಳಿ ಸದ್.
ನೀ ಹೋಗೋದು
ನನಗೂ ಕೆಲಸ ಭಾಳ ಅದಾವ, ಅದಕ್ಕೆಲ್ಲ ಕೇಳ್ತೀನಿ ನಿಂಗೆ.
ದಮ್ಮ ಸಿದ್ದಪ್ಪಗೊಂದು ಫೋನ್ ಹಚ್ತ, ಅವನಿಗೆ ಬಂದು ಕರೆಸ್ತಿಲ್ಲಿ, ಅಯ್ನ್ ಮೂರು ಮಂದಿ ಕೂಡಿ ಚರ್ಚೆ ಮಾಡಮು, ಅಯ್ನ್ ನಾಳೆಗೆ ಹೋಗ್ಬಿಡಮ್.
ಹ್ಞೂ ಹ್ಞೂ ಹಾಂ ಆಯ್ತು ತಗೋ, ನೋಡೇನು ಮಾತಾಡು.
ದಮ್ಮನ್ ಫೋನ್ ಹಚ್ತ. ಹಲೋ, ಎಲ್ಲಿದೆ ಸಿದ್ದಪ್ಪ? ಹಲೋ ಇದ್ದಮ್ಮು, ಏನ್ ರೇಂಜಿನೇ ಬರಲ್ಲ ಅಲ್ಲಿ.
ಯಾವಾಗ
ಹಲೋ ಹಲೋ, ಎಲ್ಲಿದೆ ಓ ಮರಯ? ಹಾ ಹಾ ಹಾ, ಅಕ್ಷಯಾಗಿದ್ದಿ. ಏನಿಲ್ಲ ಓ ಮರಯ, ನಾವು ಅವನಿಗೆ ಇಲ್ಲ ಹೇಳಿ ಗೋಲ್ ಮಾಡಿದ, ಅವನಿಗೆ ಬರೋಬ್ಬರ ತೊಗೊಂಡು ಹೋಗಮು, ಇಲ್ಲ ಹೇಳಿ ಗೋಲ್ ಮಾಡಿದ್. ನೀ ಬಾ ಈ ಕಡೆ ಹೊಲ್ದಾಗ, ಇಲ್ಲ ಒಂದು ಹೊಲ್ದಾಗ ಚರ್ಚೆ ಮಾಡಮು, ನಾಳೆಗೆ ಹೋಗ್ಬಿಡಮ್. ಮಣ್ಗಂಡ್ ಇಲ್ಲ ತಯಾರಾಗಿ ನಾವು ಹ್ಞೂ ಅಂದನು ಮರಯ, ನಾ ಖರ್ಚು ಮಾಡ್ತಂದಿದ ಹಿಂಗೇನು ಬಾ ನೀ ಅವನಿಗೆ ತೊಗೊಂಡು ಹೋಗಮು, ನೀ ಬಾ ಒಂದು ಹೊಲ್ದಾಗ ಪಟ್ಕನ್ ಬಾ ನೋಡು. ಠೀಕ ಇಡ್ಲಿ. ಹಲೋ ಹಲೋ, ಏನು ಕಟೆಪ್ಪ, ಏನ್ ನಿಮ್ಮ ಹೊಲ್ದಾಗ ರೇಂಜೆ ಬರಲ್ಲಲ್ಲೇ? ಬರ್ತಾ ಅಂದ ನಾವು.
ಹೌದಾ?
ಹಾ.
ಹಂಗಾದ್ರೆ ನಡಿ ಹೋಗೋಣ ಗೋವಾಕ್.
ಹೋಗ ಮಾರಾಯ.
ಬರಕ್ಕೆ ಹೇಳವನಿಗೆ ಅಲ್ಲೇ ಗುಡಿಗೆ ಹೋಗೋಣ ಮತ್ತೆ. ನಡಿ, ನೀ ಮುಂದೆ ನಡಿ, ಬರ್ತೀನಿ ನಾ ಗುಡಿಗೆ ಅಲ್ಲೇ ಮತ್ತೆ.
ಇಲ್ಲೋ ದಮ್ಮ. ಏ ಇಲ್ಲ ದಮ್ಮ, ಇಲ್ಲೇ ಅವ್ನು ಹೊಲ್ದಾಗ ಹೇಳಿದ ಮಾರಾಯ ಅವನಿಗೆ ನಾ.
ಎಲ್ಲೋ ನಿನಗೆ ಒಂದ್ಸಲ ಹೇಳಿ ಕೇಳಿಸ್ತೈತಿ ಇಲ್ಲ ಹಿಂಗೆ ಮಾಡಕ್ಕೆ.
ಏ ಇಲ್ಲೋ ಮಾರಾಯ, ಗಪ್ ಉಂಡ್ರು ಹೊಲ್ದಾಗ ಬರ್ತಾನ. ನಾವು ಅಲ್ಲಿ ಗುಡಿ ಬಲ್ಲಿ ಬೇಡ, ಮಂದಿ ಇರ್ತಾರ ಅಲ್ಲಿ ದುನಿಯದೆ.
ಆಯ್ತು ತಗೋ.
ಇಲ್ಲೇ ಚರ್ಚೆ ಮಾಡಮ್ ಹೊಲ್ದಾಗ ಕೂತು. ಬಾರೋ ಸಿದ್ದಪ್ಪ, ಬಂದ್ ನೋಡಿ ಸಿದ್ದಪ್ಪ, ಬಾ ಕುಂಡ್ರು.
ನಿಜಪ್ಪ. ಏನಪ್ಪ ನಾವು ನೋಡ ಹೆಂಗ್ ಕೂತೀರಿ ಇಬ್ರು ಕೂಡಿ?
ಏ ಬಾಬು, ಏನಿಲ್ಲ, ಅದೇ ಜರ ತಿರ್ಗಾಡ್ಲಿಕ್ಕೆ ಹೋಗಮಲ್ಲಿತ್ತಿ ಅವನಿಗೆ, ಗೋವಾಕ್ ಹೋಗಮಲ್ಲಿತ್ತಿದ, ನಾ ಖರ್ಚು ಮಾಡ್ತಲ್ಲಿತ್ತಿದ.
ಎಲ್ಲೋ ಉಂಡಿ ಇರ್ತಾವಲ್ಲಿ
ಏ ಉತ್ಸಾಹ ನೆಕ್ಸ್ಟ್ ಹಿಂಗೆ ಟಾಪ್ ಮಾಡೆಲ್ ಇರ್ತಾವ, ಸೆಕೆಂಡ್ ಮಾಲ್ ಇರಲಿ ಅಲ್ಲಿ, ಸೆಕೆಂಡ್ ಮೋಟರ್ ಸೈಕಲ್ ಇರಲಿ, ಶೋರೂಮ್ ಮೋಟರ್ ಸೈಕಲ್ ಒಳ್ಳೇದೇ ಮೋಟರ್ ಸೈಕಲ್ ಇರ್ತಾವ ಅಲ್ಲಿ, ಕಮ್ಮ ರೇಟದ ಮೋಟರ್ ಸೈಕಲ್.
ಶೋರೂಮ ಕಮ್ ರೇಟ್ ಅದ ಮತ್ತೆ. ಇವನಿಗೆ ಅದೇನು ಕುನೇಲಿ ಏನು ಲಗಾವನಿ ಹೇಳಣ.
ಹಾ, ಇನ್ನು ಏನು ಬಂದಿಲ್ಲ ಅಂದ್ರೆ ಏನು, ನಾವು ಎರಡು ಸಾರಿ ಹೋಗಿ ಬಂದಿದ್ದೇವೆ ಅಲ್ಲಿ.
ಹಾಂ ಏ ಹೋಗಿದೇವಲ್ಲ ಏನು ನಾವು ನೋಡ.
ಹಾಂ, ಮತ್ತೆ it's top motor cycle.
ಈಗೇನು ಗಂಟೆ ಬರ್ತತನ ಗಂಟೆಪ್ಪ?
ಏ ಬರ್ತೈತೆ ಅವ್ನು ಖರ್ಚು
ಏನು ಹೋಗೋಣ ಗೋವಾಕ?
ನೋಡಿ ಹಂಗಾದ್ರೆ ಅವ ನೋಡಿ ಈಗ ಖರ್ಚು ಮಾಡ್ತೀನಿ ಅಂತ ಹೇಳ್ತಾನ. ಸುಮ್ಮನೆ ಅವ್ನ ಮನಸ್ಸು ನೋಯಿಸೋದು ನಮಗಂತೂ ಇಷ್ಟ ಇಲ್ಲ. ಹೋಗಿ ಬರೋಣ, ಮತ್ತೆ ಏನು ಮಾಡ್ತಾರೆ ಅದಕ್ಕೆ ಬಿಟ್ಟು.
ಮನಸ್ಸು ನುಸ್ತೋತನ, ಪುಕಾಟನ್ನ ಬರ್ಲಕ್ ರೆಡಿ ಆಗ್ಯಾನ, ಮತ್ತೆ ಒಳಗೆ ಮನಸ್ಸು ನುಸ್ತೋತನ ರೊಕ್ಕ ನೋಡಿ.
ರೊಕ್ಕ ಮತ್ತೆ ನೋಡಲ್ಲ.
ಅಂದ್ರೆ ಏನು? ಏ ನಾ ಬರಂಗಿಲ್ಲ ಹೋಗಿ ಬರಾಯ್ತು, ನಾನು ಸುಮ್ಮನೆ ಯಾಕೆ ಇದು ಮಾಡ್ತೀರಪ್ಪ, ಬರಂಗಿಲ್ಲ ಹೋಗ್ಬಿಡ್ರಿ.
ಏ ಇಲ್ಲ ಓ ಮರ, ಹೋಲ್ ಬಿಡು, ಅವ್ನಿಗೆ ಎದಕ್ಕೆ ಅಲ್ಲಿ ತಮ್ಮ ಕೆಲಸ ಒಯ್ಯದ, ಹೋಲ್ ಬಿಡು. ಹ್ಞೂ ಅನ್ನು.
ಅವನಿಗೆ ಅಲ್ಲಿ ಒಯ್ದು ಬರೋಬ್ಬರ್ ಒಮ್ಮ ಸಿಗಿಸ್ದೇವ ತಿಳಿ ಹೊಂಡ್ಲಾರ್ದಂಗೆ ಮಾಡಿ ಹೊರಗೆ.
ಹಾಂ, ಸಿಗಿಸಿದ ಗೊತ್ತ. ಹಾಂ ನಡು.
ಹಂಗಾದ್ರೆ ಇದಪ್ಪ ಸರಿ ತೊಗೊಂಡು ಹೋಗೋ ನೀವು.
ಹಾಂ ಹೋಗಮ್ಮ ಮರೆ.
ಹ್ಞೂ
ನಾನು ಹೋಗೋಣ.
ನೋಡ್ರಿ ಅರಿಬಿ ನೋಡ್ರಿ, ಒಂದೆರಡು ಜೋಡ ಅರಿಬಿ ತೋರಿ ಎಲ್ಲರೂ ಅರಿಬಿ. ಮತ್ತೆ ಏನು ನಿಮ್ಮದು ಊಟ ಗೀಟ ತೋರಿ ಹೋಗಪುರ್ತ.
ಖರ್ಚಾನ ಊಟ ಕಂಟಪ್ಪನ ಕಡೆ ಹಾಕೊಂಡು ಮತ್ತೆ
ಏ ಇಲ್ಲ ಮರೆ, ಅವನ ಕಡೆ ಬೇಡ, ಅವ ಅಂದ್ರೆ ಬರಲ್ಲ ಇಂದ.
ಕಾದು ಮಾತ್ರ ಕರೆದು ಓಡ್ ಹೋಗು ಮಗ.
ಹಾ, ಓಡ್ ಹೋತಾನವ.
ಹಾಂ ಆಯ್ತು ಹೇಳು.
ಅವ್ನಿಗೆ ಏನು ಇಷ್ಟಂಟಿದೆ ಅಂತ ಸುಡೋದ ನಾನು ತೊಗೊಂಡು.
ಏ ಎಲ್ಲಿ ಇಷ್ಟ
ಏನೇ
ಹಾಂ
ಮರ ಹೊಲ ಮಾಡ್ತಾನೆ ಮತ್ತೆ ಹೊಡೆದಲ್ಲಿ ಓಕೆ
ಮತ್ತೆ ಮತ್ತೆ ಅದೇ ಹೇಳಕ್ ಹೋಗ್ಬೇಡ, ನೀ ಬರ್ಲೇ ಬೇಡ ಅದೇ ಹೇಳು.
ಹಾಂ ಹಾಂ ಹಾಂ, ಹೋಗಮ್ಮ ಹೋಲೆ.
ಅವಂದೇನು ಹ್ಞೂ ಅಲ್ಲಕ್ಕೆ ಹೋಗ್ಬೇಡ, ಸುಮ್ಮ ಹ್ಞೂ ಅಂದ ಕರ್ಕೊಂಡು ನೋಡಿ. ಹಾಂ ಅವ್ನ್ ಎಲ್ಲಿ ಏನು ಬರ್ತಾನೆ ನೋಡಿ.
ಮುಂಜಾನೆ
ನಡ್ರಿ ಹೋಗೋಣ ನಡಿ,
ಹಾಂ ಯಾವಾಗ ಮುಂಜಾನೆ ಹೋಗ್ತಿ?
ಎಷ್ಟಕ್ಕೆ ಹೋಗೋದು ಮುಂಜಾನೆ? ಹಾಂ,
ಏ ಬೈಕ್ ಮೇಲೆ ಹೋಗಲ್ಲ, ಬೈಕ್ ಏನು ಮಾಡ್ತೇನೆ ತೊಗೊಂಡು
ಹೆಂಗೋ ಕಂಟಪ್ಪ, ಬೈಕ್ ಮ್ಯಾಗ ಹೋಗೋದು?
ನಡಿ ಬೈಕ್ ಹೋಗು ನಡಿ.
ಕಂಟಪ್ಪ ಬೈಕ್ ಐತೆ ನಿಂದು?
ಏ ಒಂದೇ ಬೈಕ್ ಮ್ಯಾಗ ಹೋಗುನು, ಅದೆಲ್ಲ ಮಾಡಕ್ ಹೋಗ್ಬೇಡ.
ಏ ಮಾತ್ರ ಗೋವಾಕ್ ಹೋಗ್ಬೇಕಾದ್ರೆ 200 ಕಿಲೋಮೀಟರ್ ಅದ ಗೋವಾ ಇದು.
ಏಯಪ್ಪ,
ಏ ಏನೋ ಆಗಂಗಿಲ್ಲ, ಒಂದು ಬೈಕ್ ಮ್ಯಾಗ ಹೋಗೋಣ, ಆರಾಮ್ಸೆ ರಾತ್ರಿ ನಿಂತ್ಕೋತು ಮಾಡ್ಕೋತು ಏನು ಮಾಡೋ ಎಂಜಾಯ್ ಮಾಡ್ಕೋತ
ಒಂದು ಬೈಕ್ ಮ್ಯಾಗ ಹೆಂಗೆ ಹೋಗೋದು ಓ ಸಿದ್ದಪ್ಪ?
ಅಲ್ಲಿ ನೀ ಮನುಷ್ಯ ಐತೆ, 200 ಕಿಲೋಮೀಟರ್ ಐತದೋ ಇಲ್ಲಿ 20 ಕಿಲೋಮೀಟರ್ ಚಡಚಣ ಐತೆ ನಮ್ದು.
ಹೋಗೋನು. ಚಡಚಣ ಬಿಡ್ಚನ್ ಏನಿಲ್ಲ, ಒಂದೇ ಬೈಕ್ ಮ್ಯಾಗ ಹೋಗೋಣ. ಸುಮ್ಮನೆ ಯಾಕೆ ಎಣ್ಣೆ ಸುಡಿತಾರೋ, ಎಣ್ಣೆ ಹಾಕಕ್ಕೆ ಅವನ ಹತ್ರ ರೊಕ್ಕಿಲ್ಲ.
ಇವ ಏನು ದಿನ ಎದ್ದು ಮುಂಜಾನೆ ಚಡಚಣ ಹೋದಾಗ ಮಾಡ್ತಾನ, ಗೋವಾ ಐತದು.
ಆಯ್ತು ತಗೋ, ಅವನೊಂದು ಬೈಕ್ ನಿಂದೊಂದು ಬೈಕ್ ಮಾಡಿ ಹೋಗ್ಬಿಡು ನಡಿ.
ಏನು ಮನೆಯ
ಎರಡು ಬೈಕ್ ವೇನಿ?
ಎರಡು ಬೈಕ್ ಒಯ್ಯಮ್, ನಂದು ಒಯ್ಯಮ್ಮು, ನಮ್ಮದೇ ಕೆಲ್ಸ ಅದ.
ಹಾಂ ನಿಂದೊಂದು ವೇನಿ. ಏ ಕಂಟೆಪ್ಪಂದು ಏನು ಐತಲ್ಲ ಒಂದು ಬಲಿ, ಅವಂದು ಬೈಕ್ ಐತೆ, ಅವ್ನು ಏನು
ಏನು ಬೇಡ ಓ ಮರ,
ಏನ್ ನಡಿ
ಮಾಡ್ತಾನೆ?
ಹೋಲ್ ಬಿಡು ಓ ಮರ, ಹೋಲ್.
ತಗೊಂಡು ಹೋಗು ನಡ್ರಿ, ಅದೊಂದು ಬೈಕ್ ಒಂದು ತಗೋತೀನಿ ನಾನು.
ಹಾಂ ಹಾಂ ಕಂಟೆ ಬೈಕ್ ತೋತಾನ, ಏನಿದು ಅವನ ನೋಡ್ಕೋತಾನ.
ಎಣ್ಣೆ ನಾನೇ ಹಾಕ್ಬೇಕಲ್ಲ, ಹಾಕ್ತಿ ಕಂಟಪ್ಪ ಎಣ್ಣೆ?
ಏ ಅವನ ಹಾಕ್ತಾನಲ್ಲ ಗಾಡಿಗೆ ಅಂದ್ರೆ ನೋಡ್ರಿ.
ನಾ ಹಾಕ್ಲಿ?
ಇಲ್ಲ ಏನ್ರಿ ಮಾಡೋಣ ನಡ್ರಿ, ಮುಂದೆ ಹೋಗೋಣ ನೋಡೋಣ, ಸುಮ್ಮನೆ ನಮ್ಗೆ ಇದು ಮಾಡಕ್ಕೆ ಹೇಳ್ಬೇಡ್ರಿ.
ಏ ಮದುವೆ ಮಾಡಿದ ಬಳಕ ನೀ ಸಂಭಾಳಿಸ್ಬೇಕಲ್ಲ, ನೀ ಅದಕ್ಕೆ ಇದು ಮಾಡ್ತ ನಡಿ.
ಹಾಂ,
ಮದುವೆ ಮಾಡ ನಾಳೆ ಹಿಂಗೆ ಮಾಡ್ತಾರಲ್ಲ
ನಡಿ ನಡಿ ನಡಿ.
ನಡ್.
ನಡಿ ನೋಡ್ರಿ ಮತ್ತೆ.
ಏ ಪೋ ನಡ್.